ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಈಗಾಗಲೇ 2024ರ ಜುಲೈ ಆವೃತ್ತಿಯ CTET notification ಹೊರಬಂದಿದೆ ಮತ್ತು ಏಪ್ರಿಲ್ 2ನೇ ತಾರೀಕು CTET July ಆವೃತ್ತಿಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕವಾಗಿದೆ. ಈ ಸಂದರ್ಭದಲ್ಲಿ ತುಂಬಾ ಜನ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ಗೆ ಅಪ್ಲಿಕೇಶನ್ ಅನ್ನು ಹಾಕ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬಿ.ಎಡ್ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳು ಪೇಪರ್ 1 ಅನ್ನು ಬರೆಯೋದಕ್ಕೆ ಅವಕಾಶವಿಲ್ವಾ ಅನ್ನುವಂಥ ಪ್ರಶ್ನೆನ ಕೇಳ್ತಾ ಇದ್ದಾರೆ. ಖಂಡಿತವಾಗಿಯೂ ಕೇಂದ್ರ ಸರ್ಕಾರದ CTETಗೆ ಸಂಬಂಧಪಟ್ಟಂತೆ ಪೇಪರ್ 1ಗೆ ಬಿ.ಎಡ್ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳನ್ನ ಪರಿಗಣಿಸ್ತಾ ಇಲ್ಲ. ಕಳೆದ ವರ್ಷ ಸುಪ್ರೀಂ ಕೋರ್ಟ್ನ ಏನು ಆದೇಶ ಬಂತು, ಅದಾದ ನಂತರ ಡಿ.ಎಡ್ನವರಿಗೆ ಹೆಚ್ಚಿನ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಅನ್ನುವಂತಹ ಉದ್ದೇಶದಿಂದ ಬಿ.ಎಡ್ನವರಿಗೆಲ್ಲ ಅವಕಾಶ ಇಲ್ಲ, ಪೇಪರ್ 2 ಅನ್ನು ಬರೆಯೋದಕ್ಕೆ ಅವಕಾಶ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು CTETಯ ಅಧಿಕೃತ ವೆಬ್ಸೈಟ್ನಲ್ಲಿನೇ ಅಪ್ಲಿಕೇಶನ್ ಹಾಕುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅರ್ಹತೆಗಳನ್ನ ಅಲ್ಲಿ ಬಿತ್ತರಿಸಲಾಗುತ್ತೆ ಅನ್ನೋದನ್ನ ಲೈವ್ ಡೆಮೋದ ಮೂಲಕವೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಬಿ.ಎಡ್ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು CTET ಅಥವಾ ಈ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಏನು ಕರಿತೀವಿ, ಇದರ ಪೇಪರ್ 1ಕ್ಕೆ ಅಂದರೆ 1ರಿಂದ 4ನೇ ತರಗತಿಯ ಶಿಕ್ಷಕರಾಗೋದಕ್ಕೆ ಅರ್ಹರಲ್ಲ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನಾನು ನಿಮಗೆ 2-3 ವಿಡಿಯೋಗಳ ಮೂಲಕ ಹಾಗೆ ಕೇಂದ್ರ ಸರ್ಕಾರದ ಈ ಸುಪ್ರೀಂ ಕೋರ್ಟ್ನ ತೀರ್ಪಿನ ಅನುಸಾರವಾಗಿ ಕೂಡ ಮಾಹಿತಿನ ತಿಳಿಸ್ಕೊಟ್ಟಿದ್ದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಿ, minimum educational qualification for class 1 to 4 ಅಂತ ಇದೆ ನೋಡಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿಯಾಗಿ ಸೈಡಿಗೆ ಒಂದು ಹೊಸ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿರುವ ಅರ್ಹತೆಗಳನ್ನು ನೋಡ್ತಾ ಹೋಗೋಣ, ಕ್ವಾಲಿಫಿಕೇಶನ್ಸ್ ಅನ್ನ. ಮೊದಲ ಕ್ವಾಲಿಫಿಕೇಶನ್ ಏನಿದೆ ಅಂತಂದ್ರೆ senior secondary or its equivalent. Senior secondary ಅಂದ್ರೆ PUC ಅಂತ ಕರಿತೀವಿ ನಾವು. PUC with at least 50% marks and passed or appearing in final year of 2-year diploma in elementary education first ಇದು. ಸೆಕೆಂಡ್ ಏನಿದೆ ಅರ್ಹತೆ ಅಂದರೆ ಸೀನಿಯರ್ ಸೆಕೆಂಡರಿ ಅಂದರೆ PUC with at least 45% marks and passed or appearing in final year of 2-year diploma in elementary education ಅಂದರೆ DLED ಅಂತ ಕರಿತೀವಿ, in accordance with the NCTE recognition. ಎರಡನೇದು ಇದು ಕೂಡ ಅಲ್ಲ. ಮೂರನೇದು ನೋಡೋಣ, senior secondary with at least 50% marks and passed or appearing in final year of 4-year bachelor of elementary education. 4 ವರ್ಷದ BLEDಯನ್ನು ಓದ್ತಾ ಇರುವಂಥವ್ರು PUC ಮೇಲೆ ಅವರು ಅರ್ಹರಿದ್ದಾರೆ. Senior secondary with at least 50% marks and passed or appearing in final year of 2-year diploma in education, special education ಇದು D.Ed ಅಲ್ಲಿ ಸ್ಪೆಷಲ್ ಎಜುಕೇಷನ್ PUC ಮೇಲೆ ಮಾಡಿದಂಥವ್ರು ಕೂಡ ಅರ್ಹರಿದ್ದಾರೆ. ಐದನೇ ಅರ್ಹತೆ ನೋಡಿ, senior secondary with at least 50% marks and passed or pursuing 2-year diploma in elementary education. PUC pass ಆಗಿ 2 ವರ್ಷದ diploma in elementary education DLEDಯನ್ನು pass ಆದವರು ಅಥವಾ ಅಪಿಯರಿಂಗ್ ಇದ್ದವರು ಕೂಡ ಎಲಿಜಿಬಲ್ ಇದ್ದಾರೆ. ಆರನೇ ಅರ್ಹತೆ ನೋಡಿ, senior secondary with at least 45% marks and passed or pursuing 2 year diploma in elementary education by whatever name known in accordance with NCTE recognition regulations 2002 ಅಂತ ಇದೆ. ಇದು ಕೂಡ ಅಲ್ಲ. ಏಳನೇದು ನೋಡಿ, senior secondary with at least 50% marks and passed or pursuing 4 year bachelor of elementary education ಅಂತಿದೆ. ಇದು ಕೂಡ ಅರ್ಹತೆ ನಮ್ದಲ್ಲ. ಎಂಟನೇದು ನೋಡಿ, senior secondary with at least 50% marks and passed or pursuing 2 year diploma in education, special education ಅಂತಿದೆ. ಸೊ ಇಲ್ಲಿ ಎಲ್ಲೂ ಕೂಡ ಬ್ಯಾಚುಲರ್ ಇನ್ ಎಜುಕೇಷನ್ ಅನ್ನ ಮೆನ್ಷನ್ ಮಾಡಿಲ್ಲ, ಮತ್ತೆ ಡಿಗ್ರಿ ಅಂದರೆ ಗ್ರಾಜುಯೇಷನ್ ಅನ್ನ ಕೂಡ ಮೆನ್ಷನ್ ಮಾಡಿಲ್ಲ ಅವರು. ಹಾಗಾಗಿ ನಾವು ಪೇಪರ್ 1 ಬರೆಯೋದಕ್ಕೆ ಅರ್ಹರಿಲ್ಲ CTETನಲ್ಲಿ ಅನ್ನೋದು ಅತ್ಯಂತ ಸ್ಪಷ್ಟವಾಗುತ್ತೆ. ಇನ್ನು ಬಿ.ಎಡ್ ಓದ್ತಾ ಇರುವಂಥವ್ರು CTET application ಹಾಕುವಾಗ ಯಾವ ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು, ಯಾವ ನಂಬರನ್ನು ಆಯ್ಕೆ ಮಾಡ್ಕೋಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಯಾವ ಕ್ವಾಲಿಫಿಕೇಷನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಕೇಳ್ತಾ ಇದ್ದೀರಿ ಅಲ್ಲ. ಸೊ ಇಲ್ಲಿದೆ ನೋಡಿ, ಯಾವ ಕ್ವಾಲಿಫಿಕೇಷನನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕು ಅಂತಂದರೆ ಇಲ್ಲಿದೆ ನೋಡಿ. ಯಾವುದು ಅಂತಂದರೆ ನಿಮಗೆ ಸೀರಿಯಲ್ ನಂಬರನ್ನು ಸಮೇತ ನಾನು ಹೇಳ್ಬಿಡ್ತೀನಿ. ಯಾವುದು ಅಂತಂದರೆ ಇಲ್ಲಿದೆ ನೋಡಿ, 10ನೆಯ ಒಂದು ಅರ್ಹತೆ, at least 50% marks in either graduation or in post graduation and passed or pursuing bachelor in education ಅನ್ನೋದು. ಪೇಪರ್ 2 ಬರೀತಾ ಇದ್ದೀರಿ ಅಂದರೆ ನೀವು 10ನೇ ಆಯ್ಕೆಯನ್ನು ಚೂಸ್ ಮಾಡ್ಕೊಳ್ಬೇಕು. ಪೇಪರ್ 1ಗಂತೂ ನಾವು ಎಲಿಜಿಬಲ್ ಇಲ್ಲ. ಪೇಪರ್ 2 ಬರಿಬೇಕು ಅಂದರೆ ನೀವು 10ನೇ ಅರ್ಹತೆಯನ್ನು ಇಲ್ಲಿ 10 ಅಂತ ಚೂಸ್ ಮಾಡ್ಕೊಂಡ್ರಿ ಅಂತಂದರೆ ನಿಮ್ಮ ಅಪ್ಲಿಕೇಶನನ್ನು ನೀವು ಕಂಟಿನ್ಯೂ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸೊ ಹಾಗಾಗಿ 2023ರಿಂದನೇ ಆರಂಭ ಆಗಿದೆ ಇದು. ಕಳೆದ ವರ್ಷ ಕೂಡ ಅವಕಾಶ ಇರಲಿಲ್ಲ. ಸೊ ಇನ್ನು ಮುಂದೆ CTET ವ್ಯಾಪ್ತಿನಲ್ಲಿ ಬಿ.ಎಡ್ ಓದಿದವರಿಗೆ ನಮಗೆ ಈ CTET ವ್ಯಾಪ್ತಿಯಲ್ಲಿ ಪೇಪರ್ 1 TET CTETಯ ಪೇಪರ್ 1 ಬರೆಯೋದಕ್ಕೆ ಅವಕಾಶ ಇರೋದಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾ, ಪೇಪರ್ 2 ಬರಿಬೇಕು ಅಂದರೂ ಕೂಡ ನೀವು 10ನೇ ಅರ್ಹತೆನ ಆಯ್ಕೆ ಮಾಡ್ಕೊಳ್ಬಹುದು ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much, have a good time.